ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನೀವು ನೋಡ್ತಾ ಇದ್ದೀರಾ Arunkumar Edu Tech YouTube channel. So ಈ ಒಂದು ನನ್ನ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸೊ ಇವತ್ತು ವಿಡಿಯೋ ಮಾಡ್ತಾರೋ ಟಾಪಿಕ್ ಏನಪ್ಪ ಅಂತಂದರೆ, ಸೊ 2025ರ ಹೊಸ ನೇಮಕಾತಿಗಳು ಯಾವ್ಯಾವು? ಸೊ ಮೊದಲನೇದಾಗಿ ತಮ್ಮೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸೊ 2025ರಲ್ಲಿ ಸೊ ಯಾವ್ಯಾವ ಥರನಾದಂಥ ಗೌರ್ಮೆಂಟ್ ರಿಕ್ರೂಟ್ಮೆಂಟ್ಸ್ ಇದ್ದಾವೆ, ಸೊ ಯಾವ ಕ್ವಾಲಿಫಿಕೇಷನಿಗೆ ಸೊ ಯಾವ್ಯಾವ ಥರನಾದಂಥ ಗೌರ್ಮೆಂಟ್ ರಿಕ್ರೂಟ್ಮೆಂಟ್ಸ್ ಇದ್ದಾವೆ, ಸೊ ಅದೇ ರೀತಿಯಾಗಿ ಎಷ್ಟೆಷ್ಟು ಪೋಸ್ಟ್ ಇದ್ದಾವೆ, ಸೊ ಅದೇ ರೀತಿಯಾಗಿ ಸೊ ಯಾವಾಗೆಲ್ಲ ನೇಮಕಾತಿ ಆಗ್ಬೋದು ಅನ್ನೋದನ್ನು ಸೊ ಕೆಇಎದವರು ಪ್ರಕಟಣೆಯನ್ನು ಮಾಡಿದ್ದಾರೆ. ಸೊ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದವರು ಸೊ ಈ ಕೆಳಕಂಡ ಇಲಾಖೆಗಳ, ನಿಗಮ, ಸಂಸ್ಥೆಗಳ ವಿವಿಧ ಹುದ್ದೆಗಳ ನೇಮಕಾತಿಗಾಗಿ ಸಂಕ್ಷಿಪ್ತ ಅಧಿಸೂಚನೆಯನ್ನು ಹೊರಡಿಸಿ ವಿವರವಾದ ಅಧಿಸೂಚನೆಯನ್ನು ನಂತರ ಹೊರಡಿಸಲಾಗುವುದಂತ ತಿಳಿಸಲಾಗಿದೆ. ಸೊ ಅಧಿಸೂಚನೆ ನೋಟಿಫಿಕೇಷನ್ ಅಂತ ಬಿಟ್ಟಿದ್ದಾರೆ, ರೈಟ್. ಸೊ ಈ ಒಂದು ಪ್ರಕಟಣೆಯ ಪ್ರಕಾರ ಸೊ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ ಒಟ್ಟು 44 ಪೋಸ್ಟ್ಗಳಿವೆ. ಸೊ ಎಷ್ಟು ಪೋಸ್ಟ್ಗಳಿವೆ? ಸೊ ಒಟ್ಟು 44. ಸೊ ಅದರಲ್ಲಿ ನಿಮಗೆ ಸಹಾಯಕ ಗ್ರಂಥಪಾಲಕ, ಜೂನಿಯರ್ ಪ್ರೋಗ್ರಾಮರ್, ಸಹಾಯಕ ಇಂಜಿನಿಯರ್, ಸಹಾಯಕ ಮತ್ತು ಕಿರಿಯ ಸಹಾಯಕ ಅಂತ ಹುದ್ದೆಗಳಿವೆ. ಸೊ ಅದೇ ರೀತಿಯಾಗಿ ಎರಡನೇದಾಗಿ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಒಟ್ಟು 750 ಹುದ್ದೆಗಳಿದ್ದು, ಸೊ ಇದರಲ್ಲಿ ವಿವಿಧ ವೃಂದದ ಹುದ್ದೆಗಳು ನಿಮಗೆ ಖಾಲಿ ಇದ್ದಾವೆ. ಸೊ ಅದೇ ರೀತಿಯಾಗಿ ಕರ್ನಾಟಕ ಸೋಪ್ಸ್ ಆ್ಯಂಡ್ ಡಿಟರ್ಜೆಂಟ್ಸ್ ಲಿಮಿಟೆಡ್ನಲ್ಲಿ ಸೊ ಒಟ್ಟು 38 ಹುದ್ದೆಗಳು ಖಾಲಿ ಇದ್ದು, ಸೊ ಇದರಲ್ಲೂ ಕೂಡ ವಿವಿಧ ವೃಂದದ ಹುದ್ದೆಗಳು ನಿಮಗೆ ಖಾಲಿ ಇದ್ದಾವೆ. ಸೊ ಹಾಗೆ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಕೂಡ 1752 ಪೋಸ್ಟ್ಗಳು ಖಾಲಿ ಇದ್ದು, ಸೊ ಅದರಲ್ಲಿ ಸಹಾಯಕ ಲೆಕ್ಕಿಗ ಮತ್ತು ನಿರ್ವಾಹಕ ಪೋಸ್ಟ್ಗಳು ನಿಮಗೆ ಖಾಲಿ ಇರ್ತವೆ. ಸೊ ಹಾಗೆಯೇ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ, ಸೊ ಬೆಂಗಳೂರು ಡೆವಲಪ್ಮೆಂಟ್ ಆಫೀಸಲ್ಲಿ ಕೂಡ ಸೊ ನಿಮಗೆ 25 ಪೋಸ್ಟ್ಗಳು ಖಾಲಿ ಇದ್ದು, ಸೊ ಪ್ರಥಮ ದರ್ಜೆ ಸಹಾಯಕ ಹಾಗೂ ದ್ವಿತೀಯ ದರ್ಜೆ ಸಹಾಯಕ ಕೂಡ ನಿಮಗೆ ಪೋಸ್ಟ್ಗಳು ಇರ್ತವೆ. ಸೊ ಈ ಕೆಳಕಂಡ ಕಾರಣಗಳಿಂದಾಗಿ ಸೊ ವಿವರವಾದ ಅಧಿಸೂಚನೆಯನ್ನು ಹೊರಡಿಸಲು ಸಾಧ್ಯವಾಗಿರುವುದಿಲ್ಲ. ಸೊ ಇದರಲ್ಲಿ ಎಷ್ಟು ಪೋಸ್ಟ್ ಇದ್ದಾವೆ, ಸೊ ಯಾವ್ಯಾವಕ್ಕೆ ಎಷ್ಟೆಷ್ಟು ಹಂಚಿಕೆಯಾಗಿದೆ ಅಂತ ಇದ್ರ ಮುಖಾಂತರ ಕೊಟ್ಟಿರಲಾಗಿರುವುದಿಲ್ಲ. ಸೊ ಏನಕ್ಕಪ್ಪ ಅಂತಂದರೆ, ಸೊ ಇಲಾಖೆಗಳಿಂದ ಕೆಲವು ಹುದ್ದೆಗಳ ಮೀಸಲಾತಿ ವರ್ಗೀಕರಣವನ್ನು ಪರಿಷ್ಕರಿಸಲು ಇಲಾಖೆಯು ಕೋರಿದ್ದರಿಂದ, ಸೊ ಹಾಗೆ ವಿವರವಾದ ಅಧಿಸೂಚನೆಯಲ್ಲಿರುವ ನಿಬಂಧನೆಗಳಲ್ಲಿ ಕೆಲವು ಪರಿಷ್ಕರಣೆ ಮಾಡಲು ಇಲಾಖೆಯು ಕೋರಿದ್ದರಿಂದ, ಸೊ ವಿವಿಧ ಹುದ್ದೆಗಳ ಆರ್ಥಿಕ ಇಲಾಖೆಯಿಂದ ಅನುಮತಿ ಪಡೆಯುವ ಸಂಬಂಧ ಇಲಾಖೆಯು ತಡೆಯಲು ವಿನಂತಿಸಿರುವುದರಿಂದ, ಸೊ ಪ್ರಸ್ತುತ ಕರ್ನಾಟಕ ಪ್ರಾಧಿಕಾರವು ವಿವಿಧ ಇಲಾಖೆಗಳಿಂದ ನೇಮಕಾತಿ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ನಡೆಸಲು ಸ್ವೀಕರಿಸುವ ಪ್ರಸ್ತಾಪನೆಗಳು ಈ ಕೆಳಗಿನಂತಿವೆ. ಸೊ ಓಕೆ, ಸೊ ಇವಕ್ಕೆಲ್ಲ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದವರು. ಸೊ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಸೊ ನಿಮ್ಗೆ ಆಲ್ರೆಡಿ ಹೇಳಿರೋದಾಗೆ ಸೊ ಟೋಟಲಾಗಿ ಎಷ್ಟು? ಒಟ್ಟು 25 ಪೋಸ್ಟ್ಗಳಿವೆ. ಸೊ ಇದರಲ್ಲಿ ನಿಮಗೆ ಪ್ರಥಮ ದರ್ಜೆ ಸಹಾಯಕ ಹುದ್ದೆಗಳಿಗೆ ಒಟ್ಟು ನಾನ್ ಹೆಚ್ಕೆಗೆ ನಾಲ್ಕು ಪೋಸ್ಟು, ಹೆಚ್ಕೆಗೆ ಒಂದು ಪೋಸ್ಟು ಖಾಲಿದೆ. ಸೊ ಇದರಲ್ಲಿ ಏನಪ್ಪ ನಮ್ಮ ಕ್ವಾಲಿಫಿಕೇಷನ್ ಇರಬೇಕು ಅಂತಂದರೆ, ಸೊ ಭಾರತೀಯ ಕಾನೂನು ರೀತ್ಯ ಸ್ಥಾಪಿಸಲ್ಪಟ್ಟ ವಿಶ್ವವಿದ್ಯಾಲಯದಿಂದ ಪದವಿಯನ್ನು ಹೊಂದಿರಬೇಕು. ಸೊ ಯಾವುದಾದ್ರೂ ಪದವಿಯನ್ನು ಪಡ್ಕೊಂಡಿರಬೇಕು. ಸೊ ಅದೇ ರೀತಿ ದ್ವಿತೀಯ ದರ್ಜೆ ಸಹಾಯಕಗೆ, ಸೊ ನಾನ್ ಹೆಚ್ಕೆಗೆ 14 ಪೋಸ್ಟು, ಹೆಚ್ಕೆಗೆ ಆರು ಪೋಸ್ಟ್ ಇದ್ದಾವೆ. ಸೊ ಇದಕ್ಕೆ PUC ಅಥವಾ ತತ್ಸಮಾನವನ್ನು ವಿದ್ಯಾರ್ಹತೆಯನ್ನು ನೀವು ಹೊಂದಿರಬೇಕಾಗಿರುತ್ತೆ. ಸೊ ಇದರ ಪರೀಕ್ಷಾ ಕ್ರಮ ಯಾವ ಥರ ಇರುತ್ತೆ ಅಂತಂದರೆ, ಸೊ ಕರ್ನಾಟಕ ನಾಗರಿಕ ಸೇವಾ ಅವರು ಕೆಪಿಎಸ್ಸಿ ಅವರು ನಡೆಸ್ಕೊಡುವಂಥ ನಿಯಮಾವಳಿಗಳು 2021ರಂತೆ ಪ್ರಶ್ನೆ ಪತ್ರಿಕೆ 1 ಹಾಗೂ ಸಾಮಾನ್ಯ ಜ್ಞಾನ ಇರುತ್ತೆ. ಸೊ ಅದೇ ರೀತಿಯಾಗಿ ಪ್ರಶ್ನೆ ಪತ್ರಿಕೆ 2 ಕನ್ನಡ, ಇಂಗ್ಲೀಷ್, ಕಂಪ್ಯೂಟ್ರು ಜ್ಞಾನ ಕೂಡ ನಿಮಗೆ ಇರುತ್ತೆ. ಸೊ ಹಾಗೆ ಕಂಪ್ಯೂಟರ್ ಇದು ಸಾರಿ ಕರ್ನಾಟಕ ಸೋಪ್ಸ್ ಆ್ಯಂಡ್ ಡಿಟರ್ಜೆಂಟ್ಸ್ ಲಿಮಿಟೆಡ್ನಲ್ಲಿ ನಿಮಗೆ ಆಲ್ರೆಡಿ ಹೇಳಿರೋ ಪ್ರಕಾರ ಕೆಲವೊಂದಿಷ್ಟು ಹುದ್ದೆಗಳು ಖಾಲಿ ಇದ್ದಾವೆ. ಸೊ ಅದರಲ್ಲಿ ಯಾವ್ಯಾವ ಹುದ್ದೆಗಳಿಗೆ ಎಷ್ಟು ಪೋಸ್ಟ್ ಖಾಲಿ ಇದ್ದಾವೆ ಅಂತ ನೋಡ್ತಾ ಹೋಗೋಣ. ಸೊ ಅಧಿಕಾರಿ, ಮಾರುಕಟ್ಟೆ ಅಧಿಕಾರಿ ಹುದ್ದೆಗಳಿಗೆ ನಾನ್ ಹೆಚ್ಕೆಗೆ ಎರಡು ಇದ್ದಾವೆ. ಸೊ ಇದಕ್ಕೆ ಎನಿ ಡಿಗ್ರಿ ಆಗಿರಬೇಕು. ಸೊ 5 ವರ್ಷ experience at a level of junior officer ಆಗಿ ಎಕ್ಸ್ಪೀರಿಯನ್ಸ್ ಕೂಡ ಇರಬೇಕು ಅಂತ ಹೇಳಿದೆ. ಸೊ ಇದು ಕೆಪಿಎಸ್ಸಿ ಅವರು ಕರ್ನಾಟಕ ನಾಗರಿಕ ಸೇವೆ ನೇಮಕಾತಿಯನ್ನು ನಡೆಸುತ್ತೆ. ಸೊ ಅದೇ ರೀತಿಯಾಗಿ ಪ್ರಶ್ನೆ ಪತ್ರಿಕೆ 1 ಸಾಮಾನ್ಯ ಜ್ಞಾನ ಇರುತ್ತೆ. ಸೊ ಅದೇ ರೀತಿಯಾಗಿ ಪ್ರಶ್ನೆ ಪತ್ರಿಕೆ 2 ನಿರ್ದಿಷ್ಟ ಪ್ರಶ್ನೆ ಪತ್ರಿಕೆ ಇರುತ್ತೆ. ಸೊ ಹಾಗೆ ಕಿರಿಯ ಅಧಿಕಾರಿ ಮಾರುಕಟ್ಟೆಯಲ್ಲಿ, ಸೊ ಇದು ಕೂಡ ನಾನ್ ಹೆಚ್ ಕೆ ಸಾರಿ ಹೆಚ್ ಕೆಗೆ ಒಂದಿರುತ್ತೆ. So any degree with PG diploma in marketing management ಅಥವಾ MBA in marketing management ನೀವು ಓದಿರಬೇಕಾಗಿರುತ್ತೆ. ಸೊ ಅದೇ ರೀತಿ ಅಸಿಸ್ಟೆಂಟ್ ಆಪ್ರೇಟರ್, ಸೊ ಇದು ಕೂಡ ಹೆಚ್ ಕೆ ಅವರಿಗೆ. So SSLC with ITI certificate in operator ಟ್ರೇಡಲ್ಲಿ. So ನಿಮ್ಮದು SSLC ಆಗಿರೋ ಜೊತೆಗೆ ITI ಕೂಡ ಆಗಿರಬೇಕು ಅಂತ ಹೇಳಿದ್ದಾರೆ. ಸೊ ಹಾಗೆ ಅಧಿಕಾರಿ ಲೆಕ್ಕಪತ್ರ ಮಾರುಕಟ್ಟೆಗೆ, ಸೊ ನಾನ್ ಹೆಚ್ ಕೆಗೆ ಏಳು ಪೋಸ್ಟ್ ಇದ್ದಾವೆ. ಸೊ ಇದಕ್ಕೆ ಕ್ವಾಲಿಫಿಕೇಷನ್ ಏನಪ್ಪ ಅಂತಂದರೆ, any degree with MBA finance ಆಗಿರಬೇಕು ಅಥವಾ any degree with inter ACA ಅಥವಾ AICWA ಆಗಿರಬೇಕು, 5 ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕು ಅಂತ ಹೇಳಿದ್ದಾರೆ. ಸೊ ಹಾಗೆ ಕಿರಿಯ ಅಧಿಕಾರಿ QAD, so ಇದು ಎರಡು ನಾನ್ ಹೆಚ್ ಕೆ ಇದೆ, MSc chemistry ಆಗಿರಬೇಕು. ಸೊ ಅದೇ ರೀತಿ ಕಿರಿಯ ಅಧಿಕಾರಿ R&Dಯಲ್ಲಿ, ಸೊ ಒಂದು ಹುದ್ದೆ ಇದೆ. ಸೊ ಇದಕ್ಕೂ ಕೂಡ MSc chemistry ಆಗಿರಬೇಕು. ಸೊ ಕಿರಿಯ ಅಧಿಕಾರಿ ಉತ್ಪಾದನೆ ಮತ್ತು ನಿರ್ವಹಣೆಯಲ್ಲಿ ನಾನ್ ಹೆಚ್ ಕೆಗೆ ಎರಡು ಪೋಸ್ಟ್ ಇದ್ದಾವೆ. ಸೊ ಇದು ಕ್ವಾಲಿಫಿಕೇಷನ್ ಏನಪ್ಪ ಅಂತಂದರೆ, BE ಅಥವಾ ಬಿ ಟೆಕ್ಕಲ್ಲಿ ಕೆಮಿಕಲ್ ಅಥವಾ ಇಂಡಸ್ಟ್ರಿಯಲ್, ಎಲೆಕ್ಟ್ರಿಕಲ್ ಅಥವಾ IP or MSc chemistry ಆಗಿರಬೇಕು ಅಂತ ಹೇಳಿದ್ದಾರೆ. ಸೊ ಹಾಗೆ ಕಿರಿಯ ಅಧಿಕಾರಿ ಸಾಮಗ್ರಿ ಅಥವಾ ಉಗ್ರಾಣದಲ್ಲಿ ನಾನ್ ಹೆಚ್ ಕೆಗೆ ಎರಡು ಪೋಸ್ಟ್ ಇದ್ದಾವೆ. So any degree with PG in materials and management ಅಥವಾ ಬಿಸ್ನೆಸ್ ಅಡ್ಮಿನಿಸ್ಟ್ರೇಷನ್ ಅಥವಾ MBA ಆಗಿರಬೇಕು ಅಂತ ಹೇಳಿದ್ದಾರೆ. ಸೊ ಹಾಗೆ ಮಾರಾಟ ಪ್ರತಿನಿಧಿಯಾಗಿ, so non HK ಸಾರಿ ಹೆಚ್ ಕೆಗೆ ನಾಲ್ಕು ಪೋಸ್ಟ್ ಇದ್ದಾವೆ. ಸೊ ಇದಕ್ಕೆ ಕ್ವಾಲಿಫಿಕೇಷನ್ ಏನಪ್ಪ ಅಂತಂದರೆ, ಎನಿ ಡಿಗ್ರಿ, ಯಾವುದಾದ್ರೂ ಡಿಗ್ರಿ ಆಗಿರಬೇಕು ಅಂತ ಹೇಳಿದ್ದಾರೆ. ಸೊ ಹಾಗೆ ಕಿರಿಯ ಮಾರಾಟ ಪ್ರತಿನಿಧಿಗೆ ಹೆಚ್ ಕೆಗೆ ಮೂರು ಪೋಸ್ಟ್ ಖಾಲಿದ್ದಾವೆ. ಸೊ PUC ಆಗಿರಬೇಕಂತ ಹೇಳಿದ್ದಾರೆ. ಸೊ ಹಾಗೆ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ, so junior programmer group C, so non ಹೆಚ್ ಕೆಗೆ ನಾಲ್ಕು ಪೋಸ್ಟು, ಹೆಚ್ ಕೆಗೆ ಒಂದು ಪೋಸ್ಟ್ ಇದ್ದಾವೆ.
ಸೊ ಇದಕ್ಕೆ ನಿಮಗೆ ಏನಾಗಿರಬೇಕು ಕ್ವಾಲಿಫಿಕೇಷನ್ ಅಂತಂದರೆ, so must possess a bachelor degree of engineering in electronics or computer science or MCA. So E&C ಅಥವಾ E&E, engineering electronics, E&C and computer science ಅಥವಾ MBA, MCA ಆಗಿರಬೇಕು ಅಂತ ಹೇಳಿದ್ದಾರೆ ಜೂನಿಯರ್ ಪ್ರೋಗ್ರಾಮರ್ಗೆ. ಸೊ ಅದೇ ರೀತಿ ಜೂನಿಯರ್ ಇಂಜಿನಿಯರ್ ಸಿವಿಲ್ ಗ್ರೂಪ್ ಸಿಗೆ ಏನಾಗಿರಬೇಕು ಅಂತಂದರೆ, ಒಂದು ನಾನ್ HK post ಇದೆ. ಸೊ ಇದಕ್ಕೂ ಕೂಡ bachelor degree of engineering in civil, so university establishment in law India or equivalent qualification ಆಗಿರಬೇಕು ಅಂತ ಹೇಳಿದ್ದಾರೆ. ಸೊ ಹಾಗೆ ಸಹಾಯಕ ಗ್ರಂಥಪಾಲಕ ಹುದ್ದೆಗಳು, so group C, so non HKಗೆ ಒಂದು ಪೋಸ್ಟ್ ಇದ್ದಾವೆ. ಸೊ ಇದಕ್ಕೆ ನೀವು ಮಾಸ್ಟರ್ ಡಿಗ್ರಿ ಇನ್ ಲೈಬ್ರರಿ ಸೈನ್ಸ್ ಆಗಿರಬೇಕು ಅಂತ ಹೇಳಿದ್ದಾರೆ. So must possess knowledge, computer knowledge with basic computer course covering word processor, spreadsheets on a Windows platform, and if a computer science subject is not included as a subject in the prescribed qualification, must possess a certification course of a 6 months in a computers from an institution recognized by the government ಅಂತ ಹೇಳಿದ್ದಾರೆ. ಸೊ ಹಾಗೆ ಸಹಾಯಕ ಹುದ್ದೆಗಳು ಗ್ರೂಪ್ ಸಿ. ಸೊ ಇಲ್ಲಿ ನಾನ್ HKಗೆ 11 ಪೋಸ್ಟ್ ಇದ್ದಾವೆ, HKಗೆ ಒಂದು ಪೋಸ್ಟ್ ಇದೆ. ಸೊ ಇದಕ್ಕೆ ಕೂಡ ನೀವೇನು ಮಾಡಬೇಕು? So must have pass the established university established in by law in India or equivalent qualification ಅಂತ ಹೇಳಿದ್ದಾರೆ. ಕಂಪ್ಯೂಟರ್ ನಾಲೆಜ್ ಕೂಡ ಇರಬೇಕಂತ ಹೇಳಿದ್ದಾರೆ. ಸೊ ಹಾಗೆ ಕಿರಿಯ ಸಹಾಯಕ ಗ್ರೂಪ್ ಸಿ ಹುದ್ದೆಗಳಿಗೆ, ಸೊ ನಾನ್ HKಗೆ 23 ಪೋಸ್ಟು, HKಗೆ ಎರಡು ಪೋಸ್ಟ್ ಇದ್ದಾವೆ. ಸೊ ಇದಕ್ಕೆ ನಿಮಗೆ ಕ್ವಾಲಿಫಿಕೇಷನ್ ಹೇಳಬೇಕಾಗಿರೋದು, so must have passed PUC examination conducted by the state pre university examination board or passes equivalent qualification, PUC ಅಥವಾ ಈಕ್ವಲೆಂಟ್ ಕ್ವಾಲಿಫಿಕೇಷನ್ ಆಗಿರಬೇಕು ಅಂತ ಹೇಳಿದ್ದಾರೆ. ಸೊ ಹಾಗೆ ಕಲ್ಯಾಣ ಕರ್ನಾಟಕ ನಿಗಮದಲ್ಲಿ ಕೂಡ ಸಹಾಯಕ ಲೆಕ್ಕಿಗ ಮತ್ತು ನಿರ್ವಾಹಕ ಹುದ್ದೆಗಳು ಖಾಲಿದ್ದಾವೆ. ಸೊ ಸಹಾಯಕ ಲೆಕ್ಕಿಗ ಹುದ್ದೆಗಳಿಗೆ ನಾನ್ HKಗೆ ಮೂರು, HKಗೆ 12. ಸೊ ಇದಕ್ಕೆ ನಿಮಗೆ ಕ್ವಾಲಿಫಿಕೇಷನ್ ಏನಪ್ಪ ಅಂತಂದರೆ, ಸೊ ವಿಶ್ವವಿದ್ಯಾಲಯದಿಂದ ವಾಣಿಜ್ಯ ವಿಶ್ವವಿದ್ಯಾಲಯ ಕಾಮರ್ಸಲ್ಲಿ 3 ವರ್ಷಗಳ ಬ್ಯಾಚುಲರ್ ಪದವಿಯನ್ನು ಹೊಂದಿರಬೇಕು ಮತ್ತು ಕಂಪ್ಯೂಟರ್ ಜ್ಞಾನವನ್ನು ಅವಶ್ಯಕತೆವಾಗಿರುತ್ತೆ ಅಂತ ಹೇಳಿದ್ದಾರೆ. ಸೊ ಹಾಗೆ ನಿರ್ವಾಹಕ ಹುದ್ದೆಗಳು ನಾನ್ HKಗೆ 60, HKಗೆ 240 ಹುದ್ದೆಗಳಿದ್ದು, ಸೊ ಇದಕ್ಕೆ PUC ಅಥವಾ ತತ್ಸಮಾನ ಹುದ್ದೆಯನ್ನು ಹೊಂದಿರಬೇಕು ಅಂತ, ಸಾರಿ, ತತ್ಸಮಾನ ವಿದ್ಯಾರ್ಹತೆಯನ್ನು ಹೊಂದಿರಬೇಕು ಅಂತ ಹೇಳಿದ್ದಾರೆ. ಸೊ ಹಾಗೆ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಕೂಡ ಕೆಲವೊಂದಿಷ್ಟು ಪೋಸ್ಟ್ ಖಾಲಿದ್ದಾವೆ. ಸೊ ಇದರಲ್ಲಿ ಸಹಾಯಕ ಆಡಳಿತಗಾರ ಅಧಿಕಾರಿಗೆ ಏನಿದೆ, ಸೊ ನಾನ್ HKಗೆ ಎರಡು ಪೋಸ್ಟ್ ಖಾಲಿದ್ದಾವೆ. ಸೊ ಇದಕ್ಕೆ ಪರ್ಸನಲ್ ಮ್ಯಾನೇಜ್ಮೆಂಟ್ ಅಥವಾ ಹ್ಯೂಮನ್ ರಿಲೇಷನ್ಸ್ ಸ್ಪೆಷಲೈಸೇಷನ್ನೊಂದಿಗೆ ಸೊ MSW ಅಥವಾ MBAನಲ್ಲಿ ಸ್ನಾತಕೋತ್ತರ ಪದವಿಯನ್ನು ಹೊಂದಿರಬೇಕು ಅಂತ ಹೇಳಿದರೆ, ಇಲಾಖೆಯಿಂದ ನಿಗದಿಪಡಿಸಿದ ಪಠ್ಯಕ್ರಮದಂತೆ ನಿಮಗೆ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಸೊ ಹಾಗೆ ಸಹಾಯಕ ಲೆಕ್ಕಾಧಿಕಾರಿ ನಾನ್ HKಗೆ ಎರಡು ಪೋಸ್ಟ್ ಇದ್ದಾವೆ. ಸೊ ಕಾನೂನು ಮೇರೆಗೆ ಸ್ಥಾಪಿಸಲಾದ ವಿಶ್ವವಿದ್ಯಾಲಯದಿಂದ ಸೊ ಕಾಮರ್ಸ್ ಡಿಗ್ರಿಯಲ್ಲಿ ನೀವು ಮಾನ್ಯತೆಯನ್ನು ಪಡೆದಿರಬೇಕು ಅಥವಾ BCom ಜೊತೆಗೆ ಫೈನಾನ್ಸ್ MBAನಲ್ಲಿ ಸ್ನಾತಕೋತ್ತರ ಪದವಿಯನ್ನು ಹೊಂದಿರಬೇಕು ಅಂತ ಹೇಳಿದ್ದಾರೆ, PG ಮಾಡಿರಬೇಕು ಅಂತ ಹೇಳಿದ್ದಾರೆ. ಸೊ ಹಾಗೆ ಸಹಾಯಕ ಕಾರ್ಮಿಕ ಮತ್ತು ಕಲ್ಯಾಣಾಧಿಕಾರಿ ಪ್ಲಸ್ ಆಂತರಿಕ ನೇಮಕಾತಿ, ಇದರಲ್ಲಿ ಇಂಟರ್ನಲ್ ರಿಕ್ರೂಟ್ಮೆಂಟ್ ಇದೆ. ಸೊ ಇದರಲ್ಲಿ ನಿಮಗೆ ಏನಾಗುತ್ತೆ ಅಂತಂದರೆ, ಒಟ್ಟು ಐದು ಪೋಸ್ಟ್ಗಳು ನಾನ್ HKಗೆ ಇದ್ದಾವೆ. ಸೊ ಇದಕ್ಕೆ ಇಂಡಸ್ಟ್ರಿಯಲ್ ರಿಲೇಷನ್ಸ್ ಅಥವಾ ಪರ್ಸನಲ್ ಮ್ಯಾನೇಜ್ಮೆಂಟ್ ಅಥವಾ ಲೇಬರ್ ವೆಲ್ಫೇರ್ನ ಪರಿಣಿತಿಯೊಂದಿಗೆ MSWನ PG ಆಗಿರಬೇಕು ಅಂತ ಹೇಳಿದ್ದಾರೆ. ಸೊ ಹಾಗೆ ಸಹಾಯಕ ಕಾನೂನು ಅಧಿಕಾರಿ ಪ್ಲಸ್ B/L. So ಆಂತರಿಕ ನೇಮಕಾತಿಯಲ್ಲಿ ಒಟ್ಟು ಆರು ಹುದ್ದೆಗಳು ನಾನ್ HKಗಿದ್ದಾವೆ. ಸೊ ಇದಕ್ಕೆ ನಿಮಗೆ ಸೊ ವಿಶ್ವವಿದ್ಯಾಲಯದಿಂದ ಪಡೆದಂಥ ಸೊ ಕಾನೂನು ಪದವಿ ನಿಮಗೆ ಅವಶ್ಯಕತೆ ಆಗಿರುತ್ತೆ. ಸೊ ಹಾಗೆ ಸಹಾಯಕ ತಾಂತ್ರಿಕ ಶಿಲ್ಪಿ. ಸೊ ಇದರಲ್ಲೂ ಕೂಡ ನಾನ್ HKಗೆ ಎಂಟು ಪೋಸ್ಟ್ ಖಾಲಿ ಇದ್ದಾವೆ. ಸೊ ಇದಕ್ಕೆ ನಿಮಗೆ ಏನಾಗಬೇಕು ಅಂತಂದರೆ, ವಿಶ್ವವಿದ್ಯಾಲಯದಿಂದ ಆಟೋಮೊಬೈಲ್ ಅಥವಾ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ನಲ್ಲಿ ಪದವಿಯನ್ನು ಪಡೆದಿರಬೇಕಾಗುತ್ತೆ. ಹಾಗೆ ಭಾರೀ ಸಾಗಾಣಿಕಾ ವಾಹನ ಚಲಾವಣೆ ಪರವಾನಗಿಯನ್ನು ಹೊಂದಿರಬೇಕು ಅಂತ, ಹೆವಿ ಲೈಸೆನ್ಸನ್ನು ಹೊಂದಿರಬೇಕು ಅಂತ ಹೇಳಿದ್ದಾರೆ. ಸೊ ಪರೀಕ್ಷಾರ್ಥ ಅವಧಿ ಮುಗಿಯುವ ಒಳಗೆ ಪಡೆದುಕೊಳ್ಳತಕ್ಕದ್ದು, ತಪ್ಪಿದಲ್ಲಿ ನೇಮಕಾತಿ ರದ್ದಾಗುತ್ತದೆ ಅಂತ ಹೇಳಿದ್ದಾರೆ. ಸೊ ಹಾಗೆ ಸಹಾಯಕ ಸಂಚಾರ ವ್ಯವಸ್ಥಾಪಕ ಹುದ್ದೆಗಳು. ಸೊ ನಾನ್ HKಗೆ 10 ಪೋಸ್ಟ್ ಖಾಲಿ ಇದ್ದಾವೆ. ಸೊ ಇದಕ್ಕೆ ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಮಾರ್ಕೆಟಿಂಗ್ನಲ್ಲಿ ಸ್ನಾತಕೋತ್ತರ ಅಥವಾ MBA ಅಥವಾ ಪರ್ಸನಲ್ ಮ್ಯಾನೇಜ್ಮೆಂಟ್ ಅಥವಾ ಇಂಡಸ್ಟ್ರಿಯಲ್ ರಿಲೇಷನ್ಸ್ನಲ್ಲಿ ತಜ್ಞತೆಯೊಂದಿಗೆ ಸೊ MSW ಸ್ನಾತಕೋತ್ತರ ಪದವಿ ಅಥವಾ ಮೆಕ್ಯಾನಿಕಲ್ ಅಥವಾ ಆಟೋಮೊಬೈಲ್ ಇಂಜಿನಿಯರಿಂಗ್ನಲ್ಲಿ BE ಪದವಿಯನ್ನು ಹೊಂದಿರಬೇಕು ಅಂತ ಹೇಳಿದ್ದಾರೆ. ಸೊ ಹಾಗೆ ನಿಮಗೆ ಹೆವಿ ಲೈಸೆನ್ಸ್ ಕೂಡ ಇರಬೇಕು ಅಂತ ಹೇಳಿದ್ದಾರೆ. ಸೊ ಹಾಗೆ ಸಹಾಯಕ ಸಂಚಾರ ನಿರೀಕ್ಷಕ ಹುದ್ದೆಗಳು. ಸೊ ನಾನ್ HKಗೆ 19 ಪೋಸ್ಟ್ಗಳು ಇದ್ದಾವೆ. ಸೊ ಇದಕ್ಕೆ ನೇಮಕಾತಿ ಯಾವ ವಿದ್ಯಾರ್ಹತೆಯನ್ನು ಹೊಂದಿರಬೇಕು ಅಂತಂತಂದರೆ, ಸೊ ಕಲಾ, ವಾಣಿಜ್ಯ ಮತ್ತು ವಿಜ್ಞಾನದಲ್ಲಿ PUC ಪರೀಕ್ಷೆಯಲ್ಲಿ ಪ್ರಥಮ ದರ್ಜೆಯಲ್ಲಿ ಪಾಸಾಗಿರಬೇಕು ಅಂತ ಹೇಳಿದ್ದಾರೆ. ಅಥವಾ ಸೊ 10+2 ICSE ಅಥವಾ CBSE ಅಥವಾ ತತ್ಸಮಾನ ವಿದ್ಯಾರ್ಹತೆ, ತಾಂತ್ರಿಕ ಶಿಕ್ಷಣ ಇಲಾಖೆಯಿಂದ 3 ವರ್ಷಗಳ ಡಿಪ್ಲೊಮಾ ಆಗಿರಬೇಕು ಅಂತ ಹೇಳಿದ್ದಾರೆ. ಸೊ ಇದು ಕೂಡ ಕರ್ನಾಟಕ ನಾಗರಿಕ ಸೇವಾ ಅವರು ಎರಡು ಪ್ರಶ್ನೆ ಪತ್ರಿಕೆಗಳ ಮುಖಾಂತರ ಎಕ್ಸಾಮ್ಸ್ನ ನಡೆಸ್ತಾರೆ. ಸೊ ಹಾಗೆ ಕೃಷಿ ಮಾರಾಟ ಇಲಾಖೆಯಲ್ಲಿ ಕೂಡ ಕೆಲವೊಂದಿಷ್ಟು ನೇಮಕಾತಿಗಳಿದ್ದಾವೆ. ಸೊ ಇದ್ರ ಪ್ರಕಾರ ಸಹಾಯಕ ಅಭಿಯಂತರರು ನಾನ್ HKಗೆ 10 ಪೋಸ್ಟ್ ಇದ್ದಾವೆ. ಸೊ ಇದಕ್ಕೆ ನಿಮಗೆ BE civil ಆಗಿರಬೇಕು ಅಂತ ಹೇಳಿದ್ದಾರೆ. ಸೊ ಹಾಗೆ ಕಿರಿಯ ಅಭಿಯಂತರರಿಗೆ ಸೊ ನಾನ್ HKಗೆ ಐದು ಪೋಸ್ಟ್ ಇದ್ದಾವೆ. ಸೊ ಇದಕ್ಕೆ ಡಿಪ್ಲೊಮಾ ಸಿವಿಲ್ ಆಗಿರಬೇಕು ಅಂತ ಹೇಳಿದ್ದಾರೆ. ಸೊ ಹಾಗೆ ಪ್ರಥಮ ದರ್ಜೆ ಸಹಾಯಕರು, ಸೊ ನಾನ್ HKಗೆ 30 ಪೋಸ್ಟ್ ಇದ್ದಾವೆ. ಸೊ ಇದಕ್ಕೂ ಕೂಡ ಯಾವುದಾದ್ರೂ ಒಂದು ಪದವಿಯನ್ನು ಹೊಂದಿರಬೇಕು ಅಂತ ಹೇಳಿದ್ದಾರೆ. ಸೊ ಹಾಗೆ ಮಾರುಕಟ್ಟೆ ಮೇಲ್ವಿಚಾರಕರು ನಾನ್ HKಗೆ 30 ಪೋಸ್ಟ್ ಇದ್ದಾವೆ. ಸೊ ಇದಕ್ಕೆ MSc agriculture marketing ಅಥವಾ cooperation or BSc agriculture marketing and cooperation or BSc honourable so agri business management from the agricultural university recognised by the Indian Council of Agriculture Research ICARದಿಂದ ನಿಮಗೆ ಡಿಗ್ರಿ ಆಗಿರಬೇಕು ಅಂತ ಹೇಳಿದ್ದಾರೆ. ಸೊ ಈ ಎಲ್ಲ ವಿದ್ಯಾರ್ಹತೆಯನ್ನು ಹೊಂದಿರಬೇಕು. ಸೊ ಹಾಗೆ ದ್ವಿತೀಯ ದರ್ಜೆ ಸಹಾಯಕರಿಗೆ ಸೊ ನಾನ್ HKಗೆ 30 ಪೋಸ್ಟು.
ಸೊ ಮತ್ತು ಮಾರುಕಟ್ಟೆ ಸಹಾಯಕರಿಗೆ ನಾನ್ HKಗೆ 75 ಪೋಸ್ಟ್ ಇದ್ದಾವೆ. ಸೊ ಇದಕ್ಕೆ ನಿಮಗೆ ದ್ವಿತೀಯ PUC ಅಥವಾ ಸೊ ತತ್ಸಮಾನ ವಿದ್ಯಾರ್ಹತೆಯನ್ನು ನೀವು ಹೊಂದಿರಬೇಕಾಗತ್ತೆ. ಸೊ ಹಾಗೆ ತಾಂತ್ರಿಕ ಶಿಕ್ಷಣ ಇಲಾಖೆಯಲ್ಲೂ ಕೂಡ ಕೆಲವೊಂದಿಷ್ಟು ನೇಮಕಾತಿಗಳಿದ್ದಾವೆ. ಸೊ ಇದರಲ್ಲಿ ನಿಮಗೆ ಪ್ರಥಮ ದರ್ಜೆ ಸಹಾಯಕರಿಗೆ ನಾನ್ HKಗೆ 50 ಪೋಸ್ಟು, HKಗೆ 16 ಪೋಸ್ಟ್ ಇದ್ದಾವೆ. ಸೊ ಭಾರತೀಯ ಕಾನೂನು ರೀತ್ಯ ಸ್ಥಾಪಿಸಲ್ಪಟ್ಟ ವಿಶ್ವವಿದ್ಯಾಲಯದಿಂದ ಪದವಿಯನ್ನು ಹೊಂದಿರಬೇಕು, ಯಾವುದಾದ್ರೂ ಡಿಗ್ರಿ ಆಗಿರಬೇಕಂತ ಹೇಳಿದ್ದಾರೆ. ಸೊ ಹಾಗೆ ದ್ವಿತೀಯ ದರ್ಜೆ ಸಹಾಯಕರಿಗೆ ನಾನ್ HKಗೆ ಯಾವುದೇ ಥರದಂಥ ಪೋಸ್ಟ್ ಇಲ್ಲ, HKಗೆ 27 ಪೋಸ್ಟ್ ಇದ್ದಾವೆ. ಸೊ ಇದಕ್ಕೆ ನಿಮಗೆ ಸೆಕೆಂಡ್ PUC ಅಥವಾ ತತ್ಸಮಾನ ವಿದ್ಯಾರ್ಹತೆಯನ್ನು ನೀವು ಹೊಂದಿರಬೇಕು ಅಂತ ಹೇಳಿದ್ದಾರೆ. ಸೊ ಇದಕ್ಕೆ ಕರ್ನಾಟಕ ನಾಗರಿಕ ಸೇವಾ ಇಲಾಖೆಯವರು ಸೊ ನಿಮಗೆ ಎರಡು ಪ್ರಶ್ನೆ ಪತ್ರಿಕೆಗಳ ಮುಖಾಂತರ ನಿಮಗೆ ಎಕ್ಸಾಮ್ಸ್ನ ಕಂಡಕ್ಟ್ ಮಾಡ್ತಾರೆ. ಸೊ ಟೋಟಲ್ ಆಗಿ ನಾನ್ HKಗೆ 417 ಪೋಸ್ಟು, HKಗೆ 330 ಪೋಸ್ಟ್ಗಳು, ಒಟ್ಟು ಟೋಟಲಾಗಿ 747 ಪೋಸ್ಟ್ಗಳು ನಿಮಗೆ ಈ ವರ್ಷ ಕಾಲ್ಫಾರ್ಮ್ ಆಗುವಂಥದ್ದು ಇದ್ದಾವೆ ಅಂತ ಹೇಳಿದ್ದಾರೆ. ಸೊ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ಮೇಲೆ ವಿವರಿಸಿರುವ ಹುದ್ದೆಗಳಿಗೆ ಅಧಿಸೂಚನೆಯನ್ನು ಹೊರಡಿಸಲು ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿತ್ತು. ಸೊ ಈ ಮಧ್ಯೆ ಸರ್ಕಾರದ ಸುತ್ತೋಲೆ CASUE so 388 ಸೇನೇನಿ ಸೊ 2024 ದಿನಾಂಕ 25-11-2024ರಂತೆ ಹೊಸ ಹೊಸ ಅಧಿಸೂಚನೆಯನ್ನು ಹೊರಡಿಸಲು ಸಾಧ್ಯವಾಗಿರುವುದಿಲ್ಲ. ಸೊ ಆದ್ದರಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಿದ್ಧತೆಯನ್ನು ನಡೆಸುತ್ತಿರುವ ಅಭ್ಯರ್ಥಿಗಳು ಮೇಲೆ ವಿವರಿಸಿರುವ ಹುದ್ದೆಗಳ ನೇಮಕಾತಿ ಪರೀಕ್ಷೆಗೆ ಹಾಜರಾಗಲು ಬಯಸಿದ್ದಲ್ಲಿ ಸೊ ಆ ಹುದ್ದೆಗಳೇ ನಿಗದಿಯಾಗಿರುವ ಪಠ್ಯಕ್ರಮದಂತೆ ಅಭ್ಯಾಸ ಮಾಡಲು ತಿಳಿಸಲಾಗಿದೆ ಅಂತ ಹೇಳಿದ್ದಾರೆ. ಸೊ ನೋಟಿಫಿಕೇಷನ್ನ ಹೊರಡಿಸಬೇಕಾಗಿತ್ತು. ಸೊ ಕೆಲವೊಂದು ಕಾರಣಾಂತರಗಳಿಂದ ಸೊ ನೋಟಿಫಿಕೇಷನ್ ಬಿಟ್ಟಿರಲಿಲ್ಲ ಅಂತ ಹೇಳಿದ್ದಾರೆ. ಸೊ ಸದ್ಯದಲ್ಲೇ ಅದರ ನೋಟಿಫಿಕೇಷನ್ನ ಬಿಡ್ತೀವಿ ಅಂತ ಹೇಳಿದ್ದಾರೆ. ಸೊ ಯಾರ್ಯಾರೆಲ್ಲ ಈ ಕ್ವಾಲಿಫಿಕೇಷನ್ಸ್ ಇದ್ದಾವೆ, ಸೊ ಅದರ ತಕ್ಕಂಗೆ ಸೊ ಸಿಲೆಬಸ್ನ ಡೌನ್ಲೋಡ್ ಮಾಡಿಕೊಂಡು ಸೊ ನೀವು ಒಂದು ಪರೀಕ್ಷೆಗೆ ಸಿದ್ಧರಾಗಬೇಕು ಅಂತ ಹೇಳಿದ್ದಾರೆ. ಸೊ ಸರ್ಕಾರದಿಂದ ನೇಮಕಾತಿ ಅಧಿಸೂಚನೆಯನ್ನು ಹೊರಡಿಸಲು ಅನುಮತಿಸಿದ ತಕ್ಷಣ ಪ್ರಾಧಿಕಾರ ಅಧಿಸೂಚನೆಯನ್ನು ಹೊರಡಿಸಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಕ್ರಮ ವಹಿಸಲಾಗುವುದು. ಶೀಘ್ರವಾಗಿ ಪರೀಕ್ಷೆಗಳು ಸಹ ನಡೆಸಲಾಗುವುದು ಅಂತ ಸೊ ಕಾರ್ಯನಿರ್ವಾಹಕ ನಿರ್ದೇಶಕರು ಕೂಡ ಒಂದು ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ಸೊ ಇದರ ಪ್ರಕಾರ ಏನಾಗುತ್ತೆ ಅಂತಂದರೆ, ಸೊ ಸದ್ಯದಲ್ಲೇ ನೋಟಿಫಿಕೇಷನ್ನ ಬಿಡ್ತಾರೆ. ಸೊ ನೀವು ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗಿರಿ ಅಂತ ಹೇಳಿದ್ದಾರೆ. ಸೊ ಯಾರ್ಯಾರೆಲ್ಲ ಈ ಹುದ್ದೆಗಳಿಗೆ ಅರ್ಜಿಯನ್ನು ಹಾಕಬೇಕು ಅಂದ್ಕೊಂಡಿದ್ದೀರಾ ಅಥವಾ ನಮ್ಮ ಕ್ವಾಲಿಫಿಕೇಷನ್ ಇದೆ, ನಾವು ಇನ್ನೂ ನಮಗೆ ಏಜ್ ಇದೆ ಅಂತ ಯಾರು ಅಂದ್ಕೊಂಡಿದ್ದೀರಾ, ಸೊ ನೀವು ಈ ಕ್ವಾಲಿಫಿಕೇಷನ್ ಇದ್ದು ನಾವು ಅಪ್ಲೈ ಮಾಡಿ ಜಾಬ್ನ ತೊಗೋಬೇಕು ಅಂತಂದರೆ, ಸೊ ಈಗಿನಿಂದಲೇ ನೀವು ಸೊ ಒಂದು ಪರೀಕ್ಷೆಗೆ ಸಿದ್ಧತೆಯನ್ನು ನಡೆಸ್ಕೊಳ್ಳಿ ಅಂತ ಹೇಳ್ತಾ, ಸೊ ಎಲ್ಲರಿಗೂ ಆಲ್ the best ಹೇಳ್ತಾ, ಸೊ KEA ವೆಬ್ಸೈಟ್ನ ನೀವು ಆವಾಗವಾಗ ಚೆಕ್ ಮಾಡ್ಕೊಳ್ತಾ ಇರಿ ಅಥವಾ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ನೀವು ಚೆಕ್ ಮಾಡ್ಕೊಳ್ತಾ ಇರಿ. ಸೊ ಇನ್ ಕೇಸ್ ಏನಾದರೂ ನೋಟಿಫಿಕೇಷನ್ ಬಂತು ಅಂತಂದರೆ, ಸೊ ನಾನು ಅದ್ರ ಬಗ್ಗೆ ಒಂದು ವಿಡಿಯೋನ ಮಾಡಿ ಹಾಕ್ತೀನಿ. ಸೊ ಯಾರ್ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸೊ ಹಾಗೆ ಯಾರಾದರೂ ನಿಮ್ಮ ಫ್ರೆಂಡ್ಸ್ ಇದ್ದರೂ ಕೂಡ ಅವ್ರಿಗೂ ಕೂಡ ತಿಳಿಸಿ. ಸೊ ರಿಕ್ರೂಟ್ಮೆಂಟ್ ಮಾಡ್ಕೊಳ್ಳಿಕ್ಕೆ all the best. So again, once again, happy new year. Thank you.